ನಮಸ್ಕಾರಗಳು. ಕನ್ನಡ ಕೊರಳು ವಾಹಿನಿಗೆ ಸ್ವಾಗತ. ನಮ್ಮ ನಾಡಿನಲ್ಲಿ ಮಾತಿಗೆ ಎಷ್ಟು ಮಹತ್ವ. ಹಿರಿಯರು ಮಾತನಾಡಿದ ಒಂದು ಮಾತು ಜೀವನದ ದಾರಿದೀಪವಾಗಿರುತ್ತದೆ. ಅಂತಹ ಮಾತುಗಳೇ ಗಾದೆಮಾತುಗಳು. ಇವೊಂದು ಪ್ರಜ್ಞೆಯ ನೆರಳು, ಅನುಭವದ ಹೂವಿನ ವಾಸನೆ. ಇದರಿಂದ ನಾವು ಜೀವನದ ಪಾಠಗಳನ್ನು ಸರಳವಾಗಿ ಕಲಿಯಬಹುದು. ಇಂದು ನೀವು ಕೇಳಿರದ 20 ಗಾದೆಮಾತುಗಳು ನಿಮ್ಮ ದಿನನಿತ್ಯದ ಬದುಕಿನಲ್ಲಿ ಉಪಯುಕ್ತವಾಗುವಂತಿದೆ. ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲರೂ ಇದನ್ನು ಕಲಿತು ತಮ್ಮ ಭಾಷೆಯಲ್ಲಿ ಮತ್ತು ಬದುಕಿನಲ್ಲಿ ಅಳವಡಿಸಿಕೊಳ್ಳಬಹುದು. ಹಾಗಾದರೆ ತಡ ಮಾಡದೆ ಆರಂಭಿಸೋಣವೇ? ನಮ್ಮ ನಾಡಿನ ಗದ್ಯವಾಣಿ ಗಾದೆಮಾತುಗಳ ಲೋಕ. ನಿತ್ಯ ಜೀವನದಲ್ಲಿ ಗಾದೆಮಾತುಗಳು. 1. ಕೈ ಕೆಸರಾದರೆ ಬಾಯಿ ಮೊಸರು. ಪ್ರಯತ್ನ ಮಾಡಿದವನಿಗೆ ಫಲ ಸಿಗುತ್ತದೆ. 2. ಕೊಟ್ಟಿದ್ರೆ ದೇವರೇ, ಕೊಡದಿದ್ರೆ ಹುಲಿಯರೇ. ಒಬ್ಬನ ಸಹಾಯ ಬೇಕಾದಾಗ ಎಲ್ಲವನ್ನೂ ಒಪ್ಪುವೆವು, ಇಲ್ಲದಾಗ ದೂಷಿಸುವೆವು. 3. ಹೊತ್ತಿಲ್ಲದ ಬೆಂಕಿ ಹೊಗೆಯಿಲ್ಲದೆ ಇರದು. ಎಂತಹ ಸಂಗತಿಗಳಿಗೂ ಕಾರಣವಿರುವುದು. 4. ಕಾಯುತ್ತಿದ್ರೆ ಕಾಯಿ ಬೀಳುತ್ತೆ. ಅಂದರೆ ತಾಳ್ಮೆ ಇದ್ದರೆ ಫಲ ಸಿಗುತ್ತದೆ. 5. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಹುಗ್ಗಿಸಿ ಇಟ್ಟ ಹಣ ಕಳ್ಳರ ಪಾಲಾದೀತು. ಆದರೆ ಬೇರೆಯವರಿಗೆ ಉಪಕಾರ ಮಾಡಿದರೆ ನಮ್ಮ ಕಷ್ಟಕಾಲಕ್ಕೆ ತಿರುಗಿ ಬರುತ್ತದೆ. 6. ಏನಂತೇನು ಬಡವನ ಬಾಯಲ್ಲಿ ಬೆಣ್ಣೆ. ಇದರ ಅರ್ಥ ಬಡವರಿಗೆ ಸುಖಗಳು ಕಡಿಮೆ ಇರುತ್ತದೆ. 7. ಕೆಟ್ಟವನ ಕೈಗೆ ಸದ್ದಿಲ್ಲದೆ ಚೂರಿ ಕೊಟ್ಟವನು. ಅಂದರೆ ತನ್ನ ಕೆಲಸವನ್ನು ತಂತ್ರದಿಂದ ಮಾಡುವವನು. 8. ಶುದ್ಧ ನೀರಿಗೆ ಬೆಳ್ಳನೆಯ ಮೀನಾದರೂ ಬರುತ್ತದೆ. ಅಂದರೆ ಶುದ್ಧ ಮನಸ್ಸಿದ್ದರೆ ಒಳ್ಳೆಯದೇ ಆಲೋಚನೆ ಬರುತ್ತದೆ. 9. ದೇವರು ಕೊಡಲಿಲ್ಲ, ಮಣ್ಣು ಹಿಡಲಿಲ್ಲ. ಅಂದರೆ ವಿಧಿಯಲ್ಲಿ ಇಲ್ಲದಿದ್ದರೆ ಎಷ್ಟು ಪ್ರಯತ್ನ ಮಾಡಿದರೂ ಸಾಧ್ಯವಾಗಲಾರದು. 10. ಅಕ್ಕ ತಿನ್ನೋಣವೆಂದರೆ ಒಡಲ ಮೇಲೆ ಬೀಳುತ್ತದೆ. ಇದರ ಅರ್ಥ ಸಾಧಾರಣ ಕೆಲಸಕ್ಕೆ ಅಡಚಣೆಗಳು ಬರುತ್ತವೆ.
11. ಹೆಣದ ಮೇಲೆ ಕುಣಿಯುವ ಮುಂಡೆ. ಇದರರ್ಥ ದುರ್ಬಲರನ್ನು ತುಳಿಯುವ ದುಷ್ಟರೆಂದರೆ ಇವರೇ. 12. ಏನೂ ತಿನ್ನಲಿಲ್ಲ, ಬಾಯಿಗೆ ಎಣ್ಣೆ ಹಚ್ಚಿದಂತಿದೆ. ಇದರರ್ಥ ಕೆಲಸವಿಲ್ಲದಿದ್ದರೂ ಹೊಗಳಿಕೆ ಪಡೆಯುವವರ ಬಗ್ಗೆ. 13. ಹೆಣ್ಮಕ್ಕಳಿಗೆ ಹುಡುಗರ ಆಟ. ಅನವಶ್ಯಕವಾಗಿ ತೊಡಗಿಸಿಕೊಳ್ಳುವ ಅಪಾಯದ ಬಗ್ಗೆ ಇರುವ ಮಾತು. 14. ನಾಲಿಗೆ ಕೆಳಗೆ ಎಲುಬು. ಇದರ ಅರ್ಥ ಮಾತಿನಿಂದಲೇ ಅಪಾಯ ಉಂಟಾಗಬಹುದು. 15. ಕೊಳದೊಳಗಿನ ಕಪ್ಪೆ ತನ್ನ ಲೋಕದ ರಾಜ. ಇದರರ್ಥ ಸಣ್ಣ ಜ್ಞಾನವಿರುವವನು ದೊಡ್ಡ ಬಣ್ಣದ ಮಾತಾಡುತ್ತಾನೆ. 16. ದಪ್ಪದ ಹಾಲು ದಪ್ಪವಷ್ಟೇ. ಇದರರ್ಥ ನವಣವನೆನಿಸಿಕೊಳ್ಳಬೇಡ, ಸತ್ಯ ಯಾವತ್ತೂ ನಿಜವಷ್ಟೇ, ನೆಪದಿಂದ ತಿದ್ದಿಕೊಳ್ಳಲು ಸಾಧ್ಯವಿಲ್ಲ. 17. ಗೂಬೆ ಕತ್ತಲಲ್ಲಿ ರಾಜ. ಇದರರ್ಥ ಅಜ್ಞಾನಿಗಳ ನಡುವೆ ಸ್ವಲ್ಪ ಜ್ಞಾನವಿದ್ದರೂ ದೊಡ್ಡವನು ಎನಿಸಿಕೊಳ್ಳುತ್ತಾನೆ. 18. ಬಾಯಾರಿದವನು ಹಾಲನ್ನೂ ಬಿಡುತ್ತಾನೆ. ಇದರ ಅರ್ಥ ತೀವ್ರ ಅವಶ್ಯಕತೆ ಇದ್ದರೆ ಏನು ಸಿಗುತ್ತದೆಯೋ ಅದನ್ನು ವಾಪಸ್ಸು ಬಿಡುವುದಿಲ್ಲ. 19. ಬಯಲಲ್ಲಿ ಹೊತ್ತಿಗೆ ಹತ್ತಿಲ್ಲ. ಇದರರ್ಥ ಯೋಜನೆ ಇದ್ದರೂ ಕಾರ್ಯರಹಿತವಾಗಿರುವುದು. 20. ಸೊಳ್ಳೆ ಕಚ್ಚಿದರೂ ಚಿಮ್ಮುವುದು ಬೆಕ್ಕು. ಇದರರ್ಥ ಕೊಂಚದಷ್ಟು ನೋವಿಗೂ ಹೆಚ್ಚು ರೋಷ ತೋರಿಸುವವರು. ಈ ಗಾದೆ ಮಾತುಗಳು ಮಕ್ಕಳಿಗೆ ಭಾಷೆ ಕಲಿಯಲು ಸಹಾಯ ಮಾಡುತ್ತವೆ. ಜೀವನದ ನೈತಿಕತೆ ತಿಳಿಸಲು ಉತ್ತಮವಾಗಿವೆ. ನಾಟಕ, ಭಾಷಣ, ಪ್ರಬಂಧಗಳಲ್ಲಿ ಬಳಸಬಹುದಾಗಿದೆ.
ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ ಬೆಳೆಸೋಣ. ಕತೆ, ಪ್ರಬಂಧ, ಭಾಷಣ, ಗಾದೆ ಮಾತುಗಳು ಎಲ್ಲದಕ್ಕೂ ಭೇಟಿ ಕೊಡಿ ಕನ್ನಡ ಕೊರಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.